ರೈತರು ಹಾಕಬಾರ್ದು ಅಂತ ಒಂದು ಕಂಡೀಷನ್ ಮಾಡಿ, ಯಾಕಂದ್ರೆ ಅದರಿಂದ ಮಣ್ಣಿಗೆ ತುಂಬಾ ಎಫೆಕ್ಟ್ ಆಗ್ತಾ ಇದೆ.
ಕಡಿಮೆ ಬಳಕೆ
ಡಿ ಎ ಪಿ ಇಂದ ಭೂಮಿಗೆ ಸ್ವಲ್ಪ ಎಫೆಕ್ಟ್ ಆಗ್ತಾ ಇದೆ.
ಭೂಮಿಗೆ
ಅದರಿಂದ ಡಿ ಎ ಪಿ ಯೂಸ್ ಮಾಡಬಾರ್ದು ಅಂತ ಡಿ ಎ ಪಿ ಯೂಸ್ ಮಾಡಬಾರ್ದು ಅಂತ ಜನನೇ ಹೇಳ್ತಾರೆ. ನಮ್ಮ ಗೌರ್ಮೆಂಟ್ ಇಂದಾನೇ ಒಂದು ಸರ್ವೆ ರಿಪೋರ್ಟ್ ಆಗಿ ಬಂದಿದೆ. ಅದರಿಂದ ಡಿ ಎ ಪಿನ ಎಲ್ಲೂ ನಮ್ಗೆ ಸಿಗ್ತಾ ಇಲ್ಲ ಇವಾಗ. ಅದರಿಂದ ಜನಕ್ಕೆ, ರೈತರಿಗೂ ಅಷ್ಟೇ, ಡಿ ಎ ಪಿ ಸಿಗದೇ ಇರೋದಕ್ಕೆ ಕಾರಣ ಏನು ಅಂದ್ರೆ ಡಿ ಎ ಪಿಯಿಂದ ಮಣ್ಣಿಗೆ, ರೈತರ ಜಮೀನಲ್ಲಿ ಮಣ್ಣಿಗೆ ತೊಂದರೆ ಆಗ್ತಾ ಇದೆ. ಅದರಿಂದ ಡಿ ಎ ಪಿ ಯೂಸ್ ಮಾಡಬಾರ್ದು ಅಂತ ಸರ್ಕಾರದಿಂದ ಅದನ್ನ ಇದನ್ನ ಮಾಡಿದ್ದಾರೆ. ಪ್ಲಸ್ ನೀವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲೂ ಕೇಳ್ಕೋಬಹುದು, ಏನು ನಿಜಾನ ಇದು ಅಂತ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವರು ಹೇಳಿದ್ರೆ ಅದಕ್ಕೆ ಡಿ ಎ ಪಿ ಒಂದಿಲ್ಲ ನಮ್ಮ ಹತ್ರ. ಇನ್ನು ಮಿಕ್ಕಿದ್ದೆಲ್ಲ ಸ್ಟಾಕ್ ಎಲ್ಲ ಸಬ್ಸಿಡಿ ನೋಡಿ, ಎಲ್ಲಿದೆ ಗೋಡನ್ ಫುಲ್ಲು ಇದೆ, ಎಲ್ಲೂ ಏನು ನಮಗೇನು ಕಮ್ಮಿ ಏನೂ ಇಲ್ಲ, ಎಲ್ಲನೂ ಇದೆ. ಮಳೆ ಬಂದಿದೆ, ಈಗ ರೈತರಿಗೆ ಎಷ್ಟೇ ಗೊಬ್ಬರ ಬೇಕು ಅಂದ್ರೆ ಬಂದು ತಗೊಂಡು ಹೋಗ್ಬೋದು. ಅದರಲ್ಲಿ ಲಿಂಕ್ ಇಲ್ಲ. ಡಿ ಎ ಇದು ನಮ್ಮ ಹತ್ರ ತ್ರಿಬಲ್ ತಗೊಂಡ್ರೆ ನಾವು ಯೂರಿಯಾ ಕೊಡ್ತೀವಿ, ಯೂರಿಯಾ ತಗೊಂಡ್ಕೊಂಡ್ರೆ ಇದು ತಗೋಬೇಕು, ಆ ಮೂಟೆಗೆ ಲಿಂಕ್ ಕೊಡ್ತಾರಲ್ಲ, ಆ ಲಿಂಕ್ ಯಾವುದು ಇಲ್ಲ ನಮ್ಮ ಹತ್ರ.
ಯೂರಿಯಾ ತೆಗೆದುಕೊಂಡ್ರೆ ಅದು ಇದು ಏನಿಲ್ಲ.
ಇದು ಸೊಸೈಟಿ, ಸರ್ಕಾರಕ್ಕೆ ಸಂಬಂಧ, ಸರ್ಕಾರದ ಸಂಸ್ಥೆ ಇದು. ಈ ಸಂಸ್ಥೆಯಲ್ಲಿ ರೈತರಿಗೆ ಯಾವುದು ಕಂಡೀಷನ್ ಇಲ್ಲ, ಎಷ್ಟು ಬೇಕೋ ತಗೊಂಡು ಹೋಗ್ಬೋದು, ಎಷ್ಟು ಮೂಟೆ ಬೇಕಂದ್ರೂ ರೈತರಿಗೆ ಕೊಡ್ತೀವಿ. ಲೋಕಲ್ ಅವ್ರಿಗೆ ಇರ್ಬೇಕಷ್ಟೇ,
ಯಾವ್ದು ಬೇಕಂದ್ರೆ ಅದನ್ನ ತಗೊಂಡು.
ಯಾವ್ದು ಬೇಕಂತ ತಗೊಂಡು ಹೋಗ್ಬೋದು. ಲೋಕಲ್ ರೈತರಾಗಿರ್ಬೇಕು, ಆಧಾರ್ ಕಾರ್ಡ್ ಇರ್ಬೇಕು, ಅವರು ತಂದು ಕೊಟ್ಟು ತಗೊಂಡು ಹೋಗ್ಬೋದು.
ಇಲ್ಲಿ ಸದಸ್ಯರಾಗುವಂತ ಏನಿಲ್ಲ, ಅದೇ ಆಕ್ಸಿಡೆಂಟ್ ಅವರೇ ತಗೋಬೇಕು ಅಂತ
ಏನಿದೆ
ಅವರೇ ತಗೋಬೇಕು ಅಂತ ಹೇಳಿ.
ಏನಿಲ್ಲ.
ಯಾರನ್ನ ತಗೋಬೋದು, ರೈತರದ್ದು ಇದು, ಸದಸ್ಯರು ಅಂತ ಏನಿಲ್ಲ, ರೈತರು ಯಾರು ಬಂದನ ತಗೊಂಡು ಹೋಗ್ಬೋದು. ರೈತರು ಮುಳಬಾಗಲ್ ತಾಲೂಕಲ್ಲಿ ಜನ ರೈತರು ಯಾರು ಬಂದು ತಗೊಂಡು ಹೋಗ್ಬೋದು.